ಅಲ್ಲವ ಗೌರಿ, ಎಲ್ಲೂ ನಿಮ್ಮ ಅಪ್ಪ ಅಮ್ಮ ಬರ್ಲಿಲ್ಲಲ್ಲವ? ಆಲೇ ಲೇಟ್ ಆಯ್ತು, ಇಷ್ಟೊತ್ತಿಗೆ ಬರ್ಬೇಕಿತ್ತಲ್ಲವ, ಇನ್ನೂ ಬರ್ಲಿಲ್ಲ. ಏನು ಫೋನ್ ಗೀನ್ ಹಚ್ಚಿದ್ರನ ಮತ್ತೆ? ನೀನಾದ್ರೂ ಹಚ್ಚಿ ಕೇಳ್ಬೇಕು ಇನ್ನು ಯಾವಾಗ ಬರ್ತಾರ ಅಂತ. ಹೌದ್ರಿ ಅತ್ತಾರ, ಎಷ್ಟೊತ್ತಿಗೆ ಬರ್ಬೇಕಿತ್ತು, ಯಾಕ ಬಂದಿಲ್ಲ? ನನ್ನ ಫೋನಿಗ ಕರೆನ್ಸಿ ಖಾಲಿ ಆಗೈತ್ರಿ ಅತ್ತಾರ. ನಿಮ್ಮ ಫೋನ್ ಐತಲ್ರಿ, ಆ ಫೋನ್ಲಿಂದ ಅಪ್ಪ ಅವಂಗ ಫೋನ್ ಹಚ್ತೀರಾ ರೀ ನೀವ? ಹೌದೇನು? ಹ್ಮ್, ಸರಿ ತಗ, ನನ್ನ ಫೋನ್ಲಿಂದ ಹಚ್ತೀನಿ ತಡಿ. ಐತಲ್ ಬೀಗರ್ ನಂಬರ್, ನಾನು ಹಚ್ಚಿ ಕೇಳ್ತೀನಿ ಇರು. ಎಲ್ಲದಾರ ಏನು, ಎಷ್ಟೊತ್ತಾಯ್ತು ಅಲ್ಲೇ ಬರ್ತೀನಿ ಅಂತಂದು ಇನ್ನೂ ಬಂದಿಲ್ಲಲ್ಲ. ಇರ ಒಂದ್ ತಡಿ, ನಾನೇ ಫೋನ್ ಮಾಡ್ತೀನಿ ಹಾಗಾದ್ರೆ. ಹಾ, ಸರಿ ರೀ ಅತ್ತೆ.
ಏನು, ಇನ್ನೂ ಅತ್ತಿ ಮಾವ ಬಂದಿಲ್ವಾ? ನಾವು ಊಟ ಮಾಡಿ ಹೋಗಿ ಒಂದ್ ತಾಸಾತು. ಮಟನ್ ತರೋ ಅಷ್ಟ್ರಲ್ಲೇ ಅತ್ತಿ ಮಾವ ಬರ್ತಾರ ಅನ್ಕೊಂಡಿದ್ದೆ, ಇನ್ನೂ ಬಂದಿಲ್ಲ. ಫೋನನ್ನ ಮಾಡ್ಬೇಕು ಗೌರಿ.
ಹ್ಞೂ ರೀ, ಅದೇ ನನ್ನ ಫೋನ್ಯಾಗ ಕರೆನ್ಸಿ ನಿನ್ನೆನೆ ಖಾಲಿ ಆಗೈತಿ. ಕರೆನ್ಸಿ ಹಾಕ್ಸು ಅಂದ್ರೆ ಹಾಕ್ಸಿಲ್ಲ ನೀವು. ಅದೇ ಅತ್ತೆ ಫೋನ್ಲಿಂದ ಮಾಡ್ತೀನಿ ಇರ್ರಿ. ಅಲ್ಲೇ ಟೈಮ್ ಆಗೈತಿ, ಇನ್ನೂ ಬಂದಿಲ್ಲ. ಅತ್ತೆಗೆ ಹೇಳಿದೀನಿ ಇರ್ರಿ, ಮಾಡ್ತಾರಂತೆ ಅತ್ತೆ ಫೋನ್.
ಹ್ಮ್, ಸರಿ. ಅಮ್ಮ ಮಾಡಮ್ಮ. ಅಲ್ಲೇ ಲೇಟ್ ಆಗೈತಿ. ಎಲ್ಲಿ ಅತ್ತಿ ಮಾವ ಏನೋ ದಾರಿ ತಪ್ಪಿ ಯಾರೋ ಊರಿಗೇನು ಹೋಗ್ಬಿಟ್ರೆ ಏನ್ ಮತ್ತೆ? ಫೋನ್ ಮಾಡಿ ಕೇಳಮ್ಮ ಎಲ್ಲಿದಾರಂತ.
ಹ್ಮ್, ಸರಿ ಪಶುವೀರು, ಮಾಡ್ತೀನಿ.
ಹ್ಮ್, ಸರಿ ತಗ. ಅಲ್ಲ ಕೊತ್ತಂಬರಿ ಕೇಳಿದ್ದೆಲ್ಲ ತಗೋ, ಇದ್ರಾಗ ಮಟನು ಅಲ್ಲ ಕೊತ್ತಂಬರಿನೂ ಇದ್ರಲ್ಲೇ ಇದೆ ನೋಡು. ಸೋಸ್ತಿ ಏನೋ ನೋಡು ಕೊತ್ತಂಬರಿನ.
ಹ್ಮ್, ಸರಿ ಕೊಡಿ. ಹೌದು ಗೌರಿ, ನಾನು ಫೋನ್ ಎಲ್ಲಿ ಇಟ್ಟಿದ್ದೀನಿ ನೋಡಿ ಏನು, ನನಗಂತೂ ಕಾಣವಲ್ತು. ಬೆಳಗ್ಗೆ ಚಾರ್ಜ್ ಹಾಕಿದ್ದೆ, ಪುಟ್ಟಿ ಏನೋ ಗೇಮ್ ಮಾಡ್ತೀನಿ ಅಂತ ತಗೊಂಡಿದ್ಲು, ಮತ್ತೆ ನಾನು ತಗೊಂಡೆ ಎಲ್ಲ ಎಲ್ಲಿ ಇಟ್ಟಿದ್ದಾಳ ನೋಡಿ ಏನವ. ಹ್ಞೂ ಅತ್ತೆ, ಅಲ್ಲೇ ಟಿವಿ ಮುಂದಿದೆ ನೋಡಿ. ಯಾವ್ದನ ಎಲ್ಲಿಟ್ಟದಳನ? ಹ್ಞೂ, ಸರಿ ತಗರವ, ನೀವು ಕೊತ್ತಂಬರಿ ಸೋಸ್ತಿರು, ನಾನು ಬೇಗರಿ ಫೋನ್ ಮಾಡಿ ಬರ್ತೀನಿ ಅಷ್ಟರಲ್ಲಿ. ಹಾ, ಸರಿ ರೀ ಅತ್ತೆ.
ಹಾ, ಸರಿ ಆಯ್ತು. ನಾನು ಸ್ವಲ್ಪ ಹೊರಗಡೆ ಹೋಗ್ ಬರ್ತೀನಿ. ಅತ್ತೆ ಮಾವ ಬಂದ್ಮೇಲೆ ಬರ್ತೀನಿ ತಗೋ. ಅವಾಗ ಹೇಳು, ಅವ್ವ ಕಡೆ ಹೇಳು ಟಿವಿ ತಲೆ ಫೋನ್ ತರಾಕ. ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ ಗೌರಿ.
ಹಾ, ಸರಿ ಕಣ್ರಿ, ಹೋಗ್ ಬನ್ನಿ. ಅಯ್ಯೋ, ನನ್ನ ಫೋನ್ ಇಲ್ಲೇ ಇದೆ, ಇಷ್ಟೊತ್ತನ ಹುಡುಕಿದೆ. ಇಲ್ಲೇ ಇದೆ ಅಲ್ಲ ಟಿವಿ ಮುಂದೆ. ಹೌದು ಗೌರಿ, ನಿಮ್ಮ ಅಪ್ಪಂದು ಲಾಸ್ಟ್ ನಂಬರ್ 18 ಐತಲ್ಲಮ್ಮ? ಹ್ಞೂ ರೀ ಅತ್ತರ, 18 ಐತೆ ನೋಡ್ರಿ ಅಪ್ಪಂದು ಲಾಸ್ಟ್ ನಂಬರ್. ಹೌದೇನೋ? ಹ್ಞೂ, ಸರಿ ತಗೋರವ. ನಂಬರ್ ಸಿಕ್ತಿಲ್ಲ ಹೇಳ್ರಿ ಅತ್ತಾರ, ಇಲ್ಲಾಂದ್ರ ನನಗೆ ಬಾಯ್ಪಟ್ಲ ಐತಿ, ಅಪ್ಪನ ನಂಬರ್ ಹೇಳೇನ್ರಿ? ಅಯ್ಯೋ, ಬೇಡ ಬಿಡವ, ಐತಿ ಇದ್ರಾಗ ಐತಿ, ಇಲ್ಲ ಐತಿ ತಗ. ನಿಮ್ಮ ಅಪ್ಪನ ಹೆಸರು ಸೇಮ್ ಇಟ್ಕೊಂಡಿಟ್ಟೇನಿ ತಗ, ಐತಿರೋ ಮಾಡ್ತೀನಿ.
ಹಲೋ ಬೀಗ್ರೆ, ಎಲ್ಲಿದ್ದೀರಾ? ಆಗ್ಲಿಂದನೂ ನಿಮ್ ದಾರಿ ಕಾಯ್ಕತ್ತಿ ನಾನು ನಿನ್ ಮಗಳು, ಇನ್ನೂ ಬರುವಲ್ರೇನ್ರಿ? ಎಲ್ಲಿದ್ದೀರಾ? ಹೌದೇನ್ರಿ? ಹ್ಮ್, ಸರಿ ರೀ. ಹಂಗಾರೆ ಇನ್ನೊಂದ್ ತಾಸು ಆತೈತೇನ್ರಿ ನೀವು ಬರೋದು ಹಂಗಾರೆ? ಅಯ್ಯೋ, ಹೌದೇನ್ರಿ? ಹ್ಮ್, ಸರಿ ತಗೋರಿ, ಹುಷಾರಾಗಿ ಬರ್ರಿ. ಹ್ಮ್, ಸರಿ ರೀ, ಇಡ್ತೀನಿ ನೋಡ್ರಿ. ಹೌದ್ರಿ ಅತ್ತಾರ, ಎಲ್ಲದಾರಂತ್ರಿ ಅಪ್ಪ ಅಮ್ಮ? ಅಯ್ಯೋ, ಅವ್ರಿನ್ನೂ ನಿಮ್ಮ ಊರಲ್ಲೇ ಅದಾರಂತ. ಈಗ ಬಿಟ್ಟಾರಂತ ಮನೆ, ಈ ಬಸ್ ಸ್ಟ್ಯಾಂಡಿಗೆ ಬಂದ್ ನಿಂತಾರಂತ. ಅಲ್ಲೇ ಬರಕ್ ರೆಡಿ ಆದ್ರಂತ. ನಿಮ್ಮ ಅಣ್ಣ ಏನ ಪುಟ್ಟಿಗೆ ಒಂದು ಡ್ರೆಸ್ ತಗೊಂಡಿದ್ರಂತ. ಇರ್ರಿ ಅಪ್ಪ ಅಮ್ಮ, ಪುಟ್ಟಿಗೆ ಒಂದು ಅಂಗಿ ಕೊಟ್ಟು ತಗೊಂಡಿನಿ, ತಗೊಂಡೋಗುವಂತ್ರಿ ಅಂತಂದು ಇಷ್ಟು ತನ ನಿಲ್ಲಿಸ್ಬಿಟ್ರಂತ. ಈ ಬಂದಿ ಬಸ್ ಸ್ಟ್ಯಾಂಡಿಗೆ ಅಂತ ಹೇಳಿದ್ರು. ಇನ್ನೂ ಬರಕ್ ಒಂದ್ ತಾಸ ಆಯ್ತೈತಿ ಅಂದ್ರ ನೋಡವ. ಅಯ್ಯೋ, ಹೌದಂತೇನ್ರಿ ಅತ್ತಾರ? ಇವತ್ತ ಕಳ್ಸ್ಬೇಕಿತ್ತ ನಮ್ಮ ಅಣ್ಣ ಪುಟ್ಟಿ ಡ್ರೆಸ್. ಇನ್ನೊಂದ್ ಯಾವಾಗಾದ್ರೂ ಹೋಗ್ತಿದ್ವಲ್ಲ, ಅವಾಗ ಉಟ್ಕೊಂಡ್ ಬರ್ತಿತ್ತು. ನಮ್ಮ ಅಣ್ಣ ಹಂಗೆ ಯಾವಾಗ ತಂದಿರ್ತಾನ ಅವಾಗ ಉಟ್ಕೊಂಡ್ ಬಿಡಾಕ. ಹೌದೇನ್ರಿ? ಹಂಗಾರೆ ಇನ್ನೂ ಲೇಟ್ ಆಗುತ್ತಂತನ್ರಿ ಹಂಗಾರ ಅಪ್ಪ ಅಮ್ಮ ಬರೋದು? ಬರೋದು ಲೇಟ್ ಆಗ್ತೈತಂದ್ರ ಈಗ 7 ಗಂಟೆಗೆ ಕರೆಂಟ್ ಹೋಗ್ಬಿಡ್ತೈತ್ರಿ. ಮತ್ತೆ ಅವಾಗ ಅಡ್ಗೆ ಕೊಡೋದು ಕೆಲಸ ಮಾಡೋದು ಆಗಲ್ಲ ಕತ್ಲ್ದಾಗ. ನಿಮ್ಮ ಮಗನು ಮಟನ್ ತಂದ್ನಾರಿ. ಹಂಗಾರ ನಾನು ಅಪ್ಪ ಅಮ್ಮ ಬರತ್ಲೆ ಮಟನ್ ಅನ್ನ ಮಾಡಕ್ ಹೋಗ್ತೀನಿ ತಗೋರಿ ಆಯ್ತಾರ. ಹೌದಾನ? ಹ್ಮ್, ಸರಿ ತಗೋರ. ಮತ್ತೆ ಕರೆಂಟ್ ಹೋದ್ರ ಕತ್ಲೆ ಮಾಡಕ್ ಆಗಲ್ಲ ತಗೋರ. ಮತ್ತೆ ಒಲೆ ಗಿಲೆ ಹಚ್ಕೊಂಡ್ ಕುಂದ್ರ ಬಿಡವ. ಅದು ಮಟನ್ ಬಡದ ಕುದಿಯಲ್ಲ, ಹೆಂಗನ ಗ್ಯಾಸಿಗೆ ಕುಕ್ಕರ್ಗೆ ಹಾಕಿ ಮಾಡ್ಬಿಡು. ಹೊತ್ತೇನು ಒಲೆ ಮೇಲೆ ಏನ್ ಮಾಡೋದ್ ಬೇಡ ಅದನ್ನ. ಹಾ, ಸರಿ ರೀ ಅತ್ತೆ. ಬೀಗ್ರು ಬರೋದು ಹೊತ್ತಾಗ್ತೈತಂತ. ಗೌರಿನ ಅಡುಗೆ ಮಾಡಕ್ ಹೋಗ್ತಾಳ. ನಾನು ಒಬ್ಳ ಏನ್ ಮಾಡದ್ದಿ? ಧಾರಾವಾಹಿ ಯಾವ್ದಾನ ಧಾರಾವಾಹಿ ಇದ್ರ ಟಿವಿನ ನೋಡಿದ್ರ ಆಯ್ತು. ಅಪ್ಪ ಅಮ್ಮ ಬರೋದು ಲೇಟ್ ಆಗುತ್ತಂತೆ. ಅಷ್ಟೊತ್ತಿಗೆ ಬಡ ಬಡ ಮಟನ್ ಮಾಡ್ಕೊಂಡು ಆಮೇಲೆ ಹೆಂಗನ ಕರೆಂಟ್ ಹೋಯ್ತೈತಿ, ಅವಾಗ ಅಪ್ಪ ಅಮ್ಮನ ಜೊತೆ ಮಾತಾಡ್ಕೊಂಡ್ ಕುಂತ್ರಾಯ್ತು. ಈಗ ಜಲ್ದಿ ಜಲ್ದಿ ಮಟನ್ ಸಾರು ಮಾಡ್ಬಿಟ್ರೆ ಆಯ್ತು. ಮತ್ತೆ ಈಗ ಕರೆಂಟ್ ಹೋಗ್ಬಿಡ್ತೈತಿ. ಜಲ್ದಿ ಜಲ್ದಿ ಮಾಡ್ಕೊಂಬಿಟ್ರೆ ಆಯ್ತು. ಇವನ್ನೆಲ್ಲಿಟ್ಟು ಮಟನ್ ಹಾಕಕ್ ಒಂದ್ ಪ್ಲೇಟು ಮತ್ತೆ ಮಸಾಲೆ ಎಲ್ಲ ತಗೊಂಬಂದ್ರೆ ಆಯ್ತು. ಹಾಕೊಂಡು ನಿಂತ್ಕೊಂಡು ಒಂದ್ಸಲ ಮಾಡೋದಾಯ್ತು.
ಮಟನ್ ಏನು ತೊಳೆಯೋದೇನು ಬೇಕಾಗಿಲ್ಲ, ಅವರ ಅಲ್ಲೇ ತೊಳ್ಕೊಂಬಂದಿನಿ ಅಂತ ಹೇಳಿದ್ರು. ಇದನ್ನ ಒಂದು ಪಾತ್ರೆಗೆ ಹಾಕಿ ಮಟನ್ಗೆ ಏನೇನು ಬೇಕು ಎಲ್ಲ ತಂದಿಟ್ಟಿದ್ದೀನಿ, ಮಾಡಿದ್ರೆ ಆಯ್ತು. ಮಟನ್ ಎಲ್ಲ ಚೆನ್ನಾಗಿ ತೊಳ್ಕೊಂಬಂದಾರ, ನಾನೇನು ತೊಳೆದೇನು ಬೇಡ ಬಿಡು, ಚೆನ್ನಾಗಿನ ತೊಳೆದಾರ. ಈಗ ಮಟನ್ ಮಾಡಕ್ ಏನೇನು ಮಸಾಲೆ ಬೇಕು, ಕೊತ್ತಂಬರಿ ಎಲ್ಲ ಕೊಬ್ಬರಿ ಎಲ್ಲಾನು ಮಿಕ್ಸಿ ಹಾಕೊಂಡ್ ಬಂದ್ಬಿಡೋಣ, ಆಮೇಲೆ ಮಾಡಕ್ ಕುಂದ್ರಾನ. ಅಪ್ಪ ಅಮ್ಮ ಭಾಳ ದಿನಕ್ಕೆ ಊರಿಗೆ ಬರಕತ್ತಾರ, ರುಚಿ ರುಚಿಯಾಗಿ ಮಾಡೋಣ ಮಟನ್ನ. ಎಲ್ಲ ಮಸಾಲೆ ಎಲ್ಲ ಕರೆಕ್ಟ್ ಹಾಕಿದ್ರ ಮಟನ್ ಮಸ್ತ್ ಬರ್ತೈತಿ. ಅಮ್ಮ ಎಷ್ಟು ರುಚಿಯಾಗಿ ಅಡಿಗೆ ಮಾಡಕಂತೀಯಲ್ಲಮ್ಮ ಅನ್ಬೇಕು ನೋಡು, ಹಂಗ್ ಮಾಡ್ತೀನಿ ಇವತ್ತು ಮಟನ್. ಎಲ್ಲಾನು ಮಸಾಲೆನ ಮಿಕ್ಸಿ ಹಾಕೊಂಡ್ ಬಂದೆ. ಈಗ ಮಟನ್ ಮಾಡೋಣ. ಈಗ ಮಟನ್ನ ಪಟ ಪಟ ಅಂತ ಮಾಡ್ಬಿಡೋಣ. ಎಲ್ಲಾನು ಮಸಾಲ ಎಲ್ಲಾನು ಮಿಕ್ಸಿ ಹಾಕಿ ನೀವು ಎಲ್ಲಾನು ಕೊಯ್ಕೊಂಡು ಈರುಳ್ಳಿ ಎಲ್ಲ ಈಗೇನು ಮಾಡೋದಂದೆ ಅದನ್ನೊಂದು ಮಾಡ್ಬಿಡೋಣ. ಈಗ ಫಸ್ಟಿಗೆ ಕುಕ್ಕರ್ಗೆ ಎಣ್ಣೆ ಹಾಕೋಣ. ಈಗ ಎಣ್ಣೆ ಕಾದಿದೆ, ಎಣ್ಣೆಗ ಈರುಳ್ಳಿ ಹಾಕೊಳ್ಳೋಣ. ಈಗ ಈರುಳ್ಳಿನ ಹಾಕಾಯ್ತು. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರತನ ರೋಸ್ಟ್ ಮಾಡಬೇಕು. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ, ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋಗಿದೆ, ಎಲ್ಲಾನು ಗೋಲ್ಡನ್ ಬ್ರೌನ್ ಆಗ್ಯಾವ. ಈಗ ಮಟನ್ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಬೆನ್ಸೋಣ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಅರಿಶಿಣ ಹಾಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಅರಿಶಿಣ ಹಾಕೋಣ. ಈಗ ಉಪ್ಪು ಅರಿಶಿಣನ ಹಾಕಾಯ್ತು. ಈಗ ಒಂದು 15 ನಿಮಿಷ ಉಪ್ಪು ಅರಿಶಿಣದಾಗ ಮಟನ್ ಕುದೀಲಿ. ಹಾಗಾದ್ರ ಬೇಗ ಕುದಿಯುತ್ತ. ಇನ್ನು ಈಗ ಏನೋ ಖಾರ ಗೀರ ಹಾಕ್ಬಿಟ್ರೆ ಮತ್ತೆ ಒತ್ತುತ್ತ, ಅದೆಲ್ಲ ಹಾಕೋದ್ ಬೇಡ. ಈಗ ಒಂದು 10 ನಿಮಿಷ ಇದರಲ್ಲೇ ಕುದೀಲಿ. ಈಗ ಮಟನ್ ಒಂದ್ 10 ನಿಮಿಷ ಉಪ್ಪಿನಲ್ಲೇ ಕುದೀಲಿ, ಅರಿಶಿಣ ಉಪ್ಪಿನಲ್ಲಿ. ಅಷ್ಟೊತ್ತಿಗೆ ಫ್ರೆಂಡ್ಸ್, ನೀವೇನಾದ್ರೂ ನಮ್ಮ ಚಾನಲ್ ಇದ ಮೊದಲ ಬಾರಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾಕಂದ್ರ ನನ್ನ ಚಾನಲ್ ತುಂಬಾ ಜನ ಸಬ್ಸ್ಕ್ರೈಬ್ ಆಗೋದನ್ನೇ ನೋಡ್ತಾ ಇದ್ದಾರೆ. ಅದಕ್ಕೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋಗಳು ಇಷ್ಟ ಆದ್ರೆ ಒಂದು ಲೈಕ್ ನೀಡಿ. ನಮಗೂ ಲೈಕ್ಸ್ ಬಂದ್ರೆ ಇನ್ನೂ ವಿಡಿಯೋ ಮಾಡೋಕ್ಕೆ ಖುಷಿ ಆಗುತ್ತೆ, ಹಂಗೆ ಉತ್ಸಾಹ ಕೂಡ ಹೆಚ್ಚಾಗುತ್ತೆ. ಅದಕ್ಕೆ ಸಬ್ಸ್ಕ್ರೈಬರ್ ಏನು ಬರ್ತಾ ಇದ್ದಾರೆ, ಆದ್ರೆ ಲೈಕ್ಸ್ ಬರ್ತಾ ಇಲ್ಲ. ಪ್ಲೀಸ್ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಮತ್ತೆ ನಿಮ್ಗೆ ಯಾವ ತರ ವಿಡಿಯೋ ಬೇಕು ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಅದೇ ತರಹದ ವಿಡಿಯೋ ಮಾಡಕ ನಾನು ಟ್ರೈ ಮಾಡ್ತೀನಿ. ಸರಿ ಫ್ರೆಂಡ್ಸ್, ಈಗ 10 ನಿಮಿಷ ಆಯ್ತು. ಮಟನು ಇದು ಅರಿಶಿಣ ಉಪ್ಪುದಾಗ ಬೇಷ್ ಬೆಂದೈತಿ. ಈಗ ಇದಕ್ಕ ಖಾರ ಮತ್ತೆ ಮಸಾಲೆ ಎಲ್ಲ ರುಬ್ಕೊಂಬಂದಿವಲ್ಲ, ಅದನ್ನ ಹಾಕಿ ಎರಡು ವಿಸಿಲು ಆದ್ರಲ್ಲ, ಇಲ್ಲಾಂದ್ರೆ ಮೂರು ವಿಸಿಲು ಕುದಿಸಿದ್ರೆ ಮಟನ್ ರೆಡಿ ಆಗುತ್ತಾ. ಈಗ ಇದಕ್ಕ ಸ್ವಲ್ಪ ಖಾರ ಹಾಕೋಣ. ಈಗ ಖಾರನ ಹಾಕಾಯ್ತು. ಈಗ ಇದಕ್ಕ ಸ್ವಲ್ಪ ಧನಿಯಾ ಪುಡಿ ಹಾಕೋಣ. ಧನಿಯಾ ಪುಡಿನ ಹಾಕಾಯ್ತು. ಈಗ ರುಬ್ಕೊಂಡ್ ಬಂದಿರೋ ಮಸಾಲಾನ ಹಾಕೋಣ. ಈಗ ರುಬ್ಕೊಂಡಿರೋ ಮಸಾಲಾನ ಹಾಕಾಯ್ತು. ಇನ್ನೆಲ್ಲ ಸ್ವಲ್ಪ ಮಿಕ್ಸ್ ಆಗಂಗ ಸ್ಪೂನಲ್ಲೇ ಕಲಸಿ, ಆಮೇಲೆ ಕುಕ್ಕರ್ನ, ನಾವು ಮಟನ್ ಯಾವ ಥರ ಇರುತ್ತ, ಮಟನ್ ತುಂಬಾನೇ, ಅಂದ್ರೆ ಮರಿ, ಕುರಿ ಮರಿ ದೊಡ್ಡದಿದ್ರ ಐದಾರು ವಿಸಿಲು ಇದು ಮಾಡಬೇಕು. ಇಲ್ಲಾಂದ್ರೆ ಕುರಿ ಮರಿ ಇನ್ನು ಎಳೆದಿದ್ರೆ ಮೂರ್ನಾಲ್ಕು ವಿಸಿಲು ಸಾಕು. ನಾವು ಇವತ್ತು ತಂದಿರೋ ಮಟನ್ ಎಳೆದು ಅಕ್ಕ ನಾಲ್ಕರಿಂದ ಮೂರು ವಿಸಿಲು ಹಾಕ್ಸ್ತೀನಿ. ಈ ಎಲ್ಲ ಮಸಾಲ ಇದಾದಂಗ ಎಲ್ಲಾನು ಸ್ಪೂನ್ಲಿಂದ ತಿರುಗಿಸಾಯ್ತು. ಈಗ ಕುಕ್ಕರ್ನ ಮುಚ್ಚಿ ಮೂರ್ಲಿಂದ ನಾಲ್ಕು ವಿಸಿಲ್ ಕೂಗಿಸಿದ್ರೆ ಮಟನ್ ರೆಡಿ ಆಗುತ್ತ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಾಯ್ತು. ಮೂರ್ಲಿಂದ ನಾಲ್ಕು ವಿಸಿಲ್ ಕೂಗಿದ್ರೆ ಮಟನ್ ರೆಡಿ ಆಯ್ತದೆ. ಸರಿ ಫ್ರೆಂಡ್ಸ್, ಇನ್ನು ನಾಲ್ಕು ವಿಸಿಲ್ ಕೂಗಿದ್ರೆ ಮಟನ್ ರೆಡಿ ಆಗುತ್ತಾ. ಇನ್ನು ಅಪ್ಪ ಅಮ್ಮ ಬಂದಾರ ಇಲ್ಲ ನೋಡ್ಕೊಂಡ್ ಬರ್ತೀನಿ. ಸರಿ ಫ್ರೆಂಡ್ಸ್, ಇವತ್ತಿಗೆ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.